ಸೊ ಫ್ರೆಂಡ್ಸ್, ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದು Bangles ಡಿಸೈನ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಇದು ಅಮೆಜಾನ್ನಲ್ಲಿ ತರಿಸಿದ್ದು.
ಎಷ್ಟು ಗಂಟೆಗೆ ಎದ್ದೇಳ್ತಾನೆ ಗೊತ್ತಾ?
ಪಪ್ಪ.
6 ಗಂಟೆಗೆ ಎದ್ದೇಳ್ತಾನೆ.
ಕಣಪ್ಪ, ನೀನೇ ಬುದ್ಧಿವಂತ. ಸಮಾಧಾನನ? ಖುಷಿನಾ? ಹಾಯ್, ಎಲ್ರಿಗೂ ನಮಸ್ಕಾರ.
ಹೊಡಿಬಾರ್ದು.
Welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮಕ್ಕಳ ಜೊತೆ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ ಅಲ್ವಾ ಆರ್ಯ? ಜುಟ್ಟು ಆರ್ಯ. ನಮ್ಮ ಆರ್ಯ ಈಗ ಸಣ್ಣನೇ ಆಗ್ಬಿಟ್ಟ ಅಲ್ವಾ ನವೀನ್?
ಹೌದು.
ಯಾಕಂದ್ರೆ ಈಗ ತುಂಬ ಅವನು ತೆವಿತಾನೆ, ಅವನಿಗೀಗ ನಡ್ದಾಡ್ಬೇಕು. ಏನಾದರೂ ಸೋಫಾ ಮತ್ತೆ ಕಾಟ್ ಇರುತ್ತಲ್ಲ, ಅದು ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾನೆ. ಅವ್ನು ಕೂತ್ಕೊಳ್ಳೋದೇ ಇಲ್ಲ, ಈಗ ಮಲ್ಕೊಂಡು ಆಟನೇ ಆಡಲ್ಲ, ಸುಮ್ಮನೆ ಹೋಗ್ತಾ ಇರೋದೇನೆ. ಅಥರ್ವ.
ಹೊಟ್ಟೆ ಕಿಟ್ಲೆ ಆಗ್ಬಿಟ್ರೆ ನೋಡಿ, ಒಂದು ನೀವು ಸುಮ್ಮನೆ ಒಂದು ನಿಮಿಷ, ಒಂದು ಸೆಕೆಂಡು ಸುಮ್ಮನೆ ಇರಲ್ಲ.
ಒಂದು ನಿಮಿಷ ನಾನು ಸುಮ್ಮನೆ ಇರೋದೇ ಇಲ್ಲ ಅವನು.
ಅವ್ನ ಕೈ ಏನಾದರೂ ಮಾಡ್ತಾ ಇರಬೇಕು.
ಅಲ್ಲೇನಾ ಅಲ್ವಾ? ಅಪ್ಪ ಅಪ್ಪ ಅನ್ಕೊಂಡು ಬೆಳಿಗ್ಗೆಯಿಂದ. ಪಪ್ಪ.
ಎಷ್ಟು ಗಂಟೆಗೆ ಎದ್ದೇಳ್ತಾನೆ ಗೊತ್ತಾ?
ಪಪ್ಪ.
6 ಗಂಟೆಗೆ ಎದ್ದೇಳ್ತಾನೆ. ನಮ್ಮನ್ನೇ ಎದ್ದೇಳಿಸ್ಬಿಡೋದು 6 ಗಂಟೆಗೆ.
ಬೇಗ ಅವನ ಜೊತೆಗೆ ನಮ್ಮನ್ನು ಬೇಗ. ಏನ್ ಇಟ್ಕೊಂತವನೆ? ತಲೆ. ಅಪ್ಪ ಅಪ್ಪ ತಾತ, ಅಪ್ಪ ತಾತ, ಅಪ್ಪ ಅನ್ನೋ ಆರ್ಯ. ಹೊಡಿತಾ ಅಥರ್ವ, ಹೊಡಿತಾ ಇದ್ದಾನೆ ನಿಂಗೆ.
ಹೊಡಿಬಾರ್ದು ಅಣ್ಣಂಗೆ.
ಏ.
ಯಾಕೆ ನೆಗಡಿ ಆಗಿದೆ ನಿಮಗೆ?
ಅವನಿಗಾಗುತ್ತೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ನೆಗಡಿ ಆಗುತ್ತೆ.
ಹಾಂ, ಸ್ವೆಟರ್ ಹಾಕಿ ಮಲಗಿಸಿದ್ದೀನಿ ಆದ್ರೂ.
ನವೀನ್ ಹಾಡೇಳು ನವೀನ್.
ಏನಂತ?
ನಮ್ಮ ಸಂಸಾರ ಆನಂದ ಸಾಗರ.
ಆನಂದ ಸಾಗರ
ಓ, ಆಮೇಲೆ ಮುಂದಕ್ಕೆ ಗೊತ್ತೇ ಇಲ್ಲ ನವೀನ್ಗೆ.
ಪ್ರೀತಿ ಎಂಬ ದೈವವೇ ನಮಗಾಧಾರ.
ಆ ದೈವ ಕೊಟ್ಟ ವರದಿಂದ ಬಾಳೆ.
ಆಮೇಲೆ ಹೂವನ್ನ ನನ್ನ ಹೂವನ್ನ ಪಾನಂತ.
ಏನ? ಹೂವಿನ ಬಾಣದಂತೆ. ಏನಾರ್ಯ? ಏನು ಮಗ್ನೆ? ಏನು ಬಂಗಾರ? ಜುಟ್ಟು ಇನ್ನೇನು ಬರ್ಡೇ ಆದ್ಮೇಲೆ ಮುಡಿ ಕೊಡೋದು ಅವನಿಗೆ. ಬರ್ಡೇ ಆಗಬೇಕು, ಶಿವು ಮದುವೆ ಆಗಬೇಕು.
ಬರ್ಡೇ ಆದ್ಮೇಲೆ ಅಲ್ಲ, ಶಿವ ಮದುವೆ ಆಗಬೇಕು.
ಮಮ್ಮಿ, ಇವತ್ತು ಒಟ್ಟಪಲ್ಲ.
ಹಾ, ಇವಾಗ October.
ಅಕ್ಟೋಬರ್, ಈ ತಿಂಗಳು October. October.
Actually last ವ್ಲಾಗಲ್ಲಿ ನಾನು ಬ್ಯಾಂಗಲ್ ಡಿಸೈನ್ಸ್ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸೊ ಸುಮಾರು ಜನ ಮಾಡಿದ್ದೀರಾ. ಅದಾದಮೇಲೆ ಅಂದರೆ ಕಾರ್ ಡೆಲಿವರಿ ತಗೊಳ್ಳೋ ವ್ಲಾಗಲ್ಲಿ ನಾನು ಬ್ಯಾಂಗಲ್ ಬಗ್ಗೆ ಹೇಳಿದ್ದಿತ್ತು. ಸೊ ಬೇಕಿದ್ರೆ ಅಷ್ಟೇ ತೋರ್ಸೋಣ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಕೆಲವ್ರಿಗೆ ಶೋ ಆಫ್ ಅಂತ ಅನ್ಸ್ಬೋದು, ಏನು ತೊಗೊಂಡಿದ್ದೆಲ್ಲ ತೋರಿಸ್ತಾರೆ ಅಂತ. ಸೊ ಇನ್ಫಾರ್ಮೇಶನ್ ನಿಜವಾಗ್ಲೂ ಬೇಕಿರೋರ್ಗೆ ಅಷ್ಟೇ, ಬೇಕಿದ್ರೆ ಅಷ್ಟೇ ತೋರ್ಸೋಣ ಅಂತ ಅನ್ಕೊಂಡು ನಾನು ಅನ್ಕೊಂಡೆ. ಲಾಸ್ಟ್ ವ್ಲಾಗ್ ಆಯುಧ ಪೂಜಾ ವ್ಲಾಗಲ್ಲಿ ಹಾಕೊಂಡಿದ್ನಲ್ಲ, ಅವಾಗಲೂ ಸುಮಾರು ಜನ ಕಮೆಂಟ್ ಹಾಕಿದ್ರಿ, ಬ್ಯಾಂಗಲ್ ಡಿಸೈನ್ ತೋರಿಸಿ ರಮ್ಯಾ, ಅದು ಡೀಟೇಲ್ಸ್ ಕೊಡಿ ಅಂತ ಅಂದ್ಬಿಟ್ಟು. ಅದಕ್ಕೆ ಅದ್ರ ಡೀಟೇಲ್ಸ್ ಇವತ್ತು ಈ ವ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಏನ್ ಆರ್ಯ, ಬಾ.
ಆ ನನ್ನ ಕೂದಲು.
ಅವನು
ಆ ನನ್ ಕೂದಲು.
ಬಾ ಮಗನೇ.
ಸೊ ಜೊತೆಗೆ ಅಮೆಝಾನಿಂದ ಇದು ಬಂದೇ ಆಗಲೇ ಎಷ್ಟು ದಿನ ಆಯಿತು.
ಇದು
ಕಿಚನ್ organise ಮಾಡ್ಕೊಳ್ಳಿ ರಮ್ಯಾ ಅಂತ ಹೇಳ್ತಾ ಇದ್ರು, ಫುಲ್ ಮೆಸ್ಸಿ ಆಗಿದೆ ಅಂತ ಅಂದ್ಬಿಟ್ಟು
ಒಂದು ವಾರದ ಮೇಲಾಗಿದೆ ಬಂದು ಲಾಸ್ಟ್.
ನಾನೀಗ ಸ್ವಲ್ಪ organise ಮಾಡೋಣ, ರಜೆನೇ ಸಿಗಲ್ವಲ್ಲ, ಟೈಮೇ ಆಗಲ್ಲ.
ಓಪನ್ ಮಾಡಲಾ?
ಮಾಡಿ. ಎಲ್ಲೋಗ್ತೀಯಾ ಆರ್ಯ? ಏನಾದರೂ ಆಟ ಸಾಮಾನು ಕೊಡು. Hi hi.
Mummy, ಇದು ಹಳೆ ನಿನ್ನತ್ತ?
ಹಾ.
ಹಳೇದಲ್ಲ, ಹೊಸದೇನೆ.
ಹೊಸದು.
ಆ ಹೊಸಾದ ಇಲ್ಲ, ಹಳೆದು.
ಆಮೇಲೆ ಒಂದು ಆಯಿಲ್ ಕಂಟೈನರ್ನ ತರಿಸಿದೀನಿ.
ಇದು ಕೆಲಸ ಆಯ್ತಲ್ಲ.
ಅಥರ್ವ, ಅಲ್ಲಿ ಆಯಿಲ್ ಕಂಟೈನರ್ ಐತಲ್ಲ, ತಗೋಬಾ.
ಅಯ್ಯ, ತಕೋ.
ರಿಮೋಟ್ ಹಂಗೆ ತೊಳೋ, ತಗೋಬಾ, ಅಲ್ಲಿ ಆಯಿಲ್ ಕಂಟೈನರ್ ಐತೆ. ಯಪ್ಪ, ಇವ್ರಿಬ್ರು ಮೇಂಟೈನ್ ಮಾಡೋಷ್ಟ್ರಲ್ಲಿ ಯಾಕೆ ಕೋಲ್ಡ್ ಆಗೋಯ್ತು ನಿಂಗೆ?
ತಗೋಬಾ ಮಗನೇ.
ಬಾಗಿಲು ತೆಗೆದ್ನಲ್ಲ.
ಇಲ್ಲ, ನಂಗೂ ಸ್ವಲ್ಪ ಶೀತ ಆಗಿದೆ.
ಅಲ್ಲ, ಡೋರ್ ಓಪನ್ ಮಾಡೋ ಒಂಥರ ಅದು ಗಾಳಿ ಇದಾದಂಗಲ್ವಾ?
ನಿನ್ನ ಬೈಕಲ್ಲಿ ಕರ್ಕೊಂಡೋಗಿ ಬಂದಲ್ಲ ರಾಘವೇಂದ್ರ ನಗರಕ್ಕೆ ಸಂಜೆ, ಅದಕ್ಕೆ.
ಅದಕ್ಕಲ್ಲ.
ಅದಕ್ಕಲ್ಲಪ್ಪ.
ಮತ್ತೆ ಇನ್ನೇನು?
ಅದಕ್ಕಲ್ಲಪ್ಪ. ಅಲ್ಲಿ ತಗೊಬರ.
ಸೀಸರ್ ತಗೊಂಡು ಕಂಟೈನರ್ ತಗೋ, ಆಯಿಲ್ ಕಂಟೈನರ್.
ಏನೋ ಆರ್ಯ, ಸ್ಟ್ರಾಂಗ್ ಇವನು. ನನ್ನ ಮಾತು ಕೇಳ್ತಾನೆ ಇಲ್ವ ಗೊತ್ತಿಲ್ಲ ನನಗೆ ಅವನು ಫ್ಯೂಚರಲ್ಲಿ. ಅಪ್ಪ ಅಪ್ಪ,
ಮಮ್ಮಿ, ನಿನ್ನ ಹೇಳಿ ಮಾತು ಕೇಳ್ತೀನಿ.
ಇದು ಇದು ಆಯಿಲ್ ಕಂಟೈನರ್ ತಗೊಳ್ಳಿಯ?
ನೀನ್ ಕೇಳ್ತೀಯ ಮತ್ತೆ, ನೀನ್ ಹೇಳಿದ ಮಾತು ಕೇಳ್ತೀಯಾ?
ಅದು ತಗೊಳ್ಳೋ ಮಗನೇ. ಹಾಂ.
ಹಾ, ಅದೇನೆ. ಸೊ ಇದನ್ನ ಆಯಿಲ್ ಇದಕ್ಕೆ ತರಿಸ್ದೆ. ಆ್ಯಕ್ಚುಲಿ ಇದು ಅಮೆಜಾನ್ನಲ್ಲಿ ತರಿಸಿದ್ದು, ಚೆನ್ನಾಗಿದೆ ಇದು. ವಾಶ್ ಮಾಡ್ಕೊಳಕ್ಕಿರ್ಬೋದು, ಮತ್ತು ಸ್ಟೀಲ್ ಕಂಟೈನರು ಒಳಗಡೆ ಈ ಥರ ಬರುತ್ತೆ ನೋಡಿ. ಮತ್ತು ಇದೇನು ಗೊತ್ತಾ, ತಂದಿದ್ದಿನ ಇದು ಹೆಂಗೆ ರಿಮೂವ್ ಮಾಡೋದು, ವಾಶ್ ಮಾಡ್ಕೊಳಕ್ಕೆ ತಿರುಗಿಸ್ತಾ ಇದೀವಿ. ಓ, ಇದು ಲಾಕ್ ಅನ್ಸುತ್ತೆ, ಏನಾದರೂ ಬ್ರಷ್ ಆ ಥರ ಯೂಸ್ ಮಾಡಿ ವಾಶ್ ಮಾಡ್ಕೋಬೇಕೇನೋ ಅಂತ ಅನ್ಕೊಂಡು ಸುಮ್ಮನೆ ತಿರುಗಿಸ್ತಾ ಇದೀವಿ, ಬರ್ತಾ ಇಲ್ಲ. ಆಮೇಲೆ Naveen ಹಿಂಗೆ ಬಂದ್ಬಿಟ್ಟು, ಬಹಳ
ಅವಾಗ ಮನೇಲಿ ಒಬ್ಬ ಬುದ್ಧಿವಂತರು ಇರ್ತಾರಲ್ಲ,
ಮಮ್ಮಿ,
ಬುದ್ಧಿವಂತರು ನಮ್ಮ ಮನೇಲಿ.
ನಂತರ ಅವರು ಸುಮ್ಮನೆ ಏನು ಮಾಡಿದ್ರು, ಹಿಂಗೆ ಹಿಡ್ಕೊಂಡು ಹಿಂಗೆ ಮೇಲೆ ಕೆತ್ತಿದ್ರು, ಬಂದೇ ಬಿಡ್ತು. ಅವಾಗ ಹೇಳ್ಕೊಟ್ಟೆ, ಅವಾಗ ಹೇಳ್ಕೊಟ್ಟೆ ರಮ್ಯ ಅವ್ರಿಗೆ ಈ ಥರ ಅಂತ.
ಚೆನ್ನಾಯ್ತು ನೋಡಿ ಇದು ಒಳಗಡೆ ಎಲ್ಲ. ಆಯ್ತು ಕಣಪ್ಪ, ನೀನೇ ಬುದ್ಧಿವಂತ. ಸಮಾಧಾನನ, ಖುಷಿನಾ?
ನಂಗೆ ಖುಷಿತು.
ಓಕೆ, ಈ ಥರ ಬರುತ್ತೆ ಇದು. ಇದೆಷ್ಟು ಎಷ್ಟು ಲೀಟರ್? 1 ಲೀಟರ್ ಹಿಡಿಯುತ್ತಾ?
1 ಲೀಟ್ರ್ ಹಿಡಿಯುತ್ತೆ.
1 ಲೀಟರ್ ಆಯಿಲ್ ಹಾಕ್ಬೋದು ಒಂದ್ಸಲ.
ಮಮ್ಮಿ, ಇದು 20.
ಅದನ್ನ ಜಸ್ಟ್ ಹಿಂಗೆ ಕ್ಲೋಸ್ ಮಾಡೋದಷ್ಟೇ.
ಮಮ್ಮಿ, ಇದು 20.
ಫುಲ್ ಟೈಟ್ ಇರುತ್ತೆ, ಏನಿಲ್ಲ.
ಆಯ್ತು. ಟೈಮ್ ಸಿಕ್ಕಿ ಈಗ ನಾನೆಲ್ಲ organise ಮಾಡಬೇಕು. ಇರೋ ಆರ್ಯ, ಯಪ್ಪ
ಯಾ ಯಾ ಯಾ, ನಾನು ಸ್ವಲ್ಪ ಆಟಾಡ್ತೀನಿ.
ಆಟಾಡ್ತೀನಿ.
ಯಾ ಯಾ, ಬೇಡ.
ತಗೋಬಾ ಈ ಕಡೆ, ಈ ಕಡೆ ತಗೋಬಾ.
ಪಾಪು ತಗೋ ತಗೋಬೇಕು.
ಬರ್ತಾನೆ, ಅವನೇ ಬರ್ತಾನೆ.
ಆ್ಯಕ್ಚುಲಿ ಈ ಥರದ್ದನ್ನ ಬುಕ್ ಮಾಡಿದ್ದೀನಿ. ಒಂಥರ ಟೈಟಾಗಿ ಇದೆ, ಏರ್ ಟೈಟ್ ಕಂಟೈನರ್ಸ್. ಎಷ್ಟಿದೆ ಇರುಕಂದ? 8 ಏನೋ ಬರುತ್ತೆ, 8. ಯಾಕೋ ಅಥರ್ವ ಕಿತ್ಕೋತಿದ್ಯಾ?
ಟ್ರಾನ್ಸ್ಪರೆಂಟಾ? ಹಾಂ, ಚೆನ್ನಾಗಿದೆ ಆ್ಯಕ್ಚುಲಿ.
ಕ್ವಾಲಿಟಿ ಚೆನ್ನಾಗಿದೆ ಅಲ್ವಾ?
ಹ್ಞೂ, ಇದು ತಿರುಗಿಸೋದು.
ಅಂದ್ರೆ ನಾನು ಏನಕ್ಕೆ ತುಂಬಾ ಹೈಟ್ ಇರೋದು ಬುಕ್ ಮಾಡ್ಲಿಲ್ಲ ಅಂದ್ರೆ, ನಾವಲ್ಲಿ ಕಿಚನ್ ಅಲ್ಲಿ ಜೋಡಿಸ್ಬೇಕಲ್ಲ, ಹೈಟ್ ಜಾಸ್ತಿ ಉದ್ದ ಜಾಸ್ತಿ ಆಗ್ಬಿಟ್ರೆ ಅಲ್ಲಿ ಇದಾಗಲ್ಲ.
ಹ್ಞೂ, ಸಾಕು. ಆಮೇಲೆ ನಮಗೆ
ಆಮೇಲೆ ನಾನು ತುಂಬಾ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ಖಾಲಿ ಆದಂಗೆ ಸ್ಟೋರ್ ರೂಮಲ್ಲಿ ಇರುತ್ತೆ. ಈ ದಿನಸಿಗಳು ರೇಷನ್ಸ್ ಏನಾದ್ರು ಇದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಆಯ್ತು.
ಹೆಚ್ಚು ಕಡಿಮೆ 1/4 ಕೆಜಿ ಅಷ್ಟು ಇದೆ ಹಿಡ್ಕೊಳ್ಳಲ್ವಾ?
ಆಗುತ್ತೆ. I think ಅದು ಅರ್ಧ ಕೆಜಿ 500 ಇದ್ರದ್ದು ಅದು.
ಹ್ಞೂ, ಅರ್ಧ ಕೆಜಿ ಹಿಡ್ಕೊಳ್ಳಿ.
ಇಲ್ಲಿ ನೋಡಿ ನೀನು ಹೆಂಗಾಡ್ತಾನೆ. ಇದು ಓಪನ್ ಮಾಡಿ. ಇದು ಆಕ್ಚುಲಿ ಸ್ವಲ್ಪ ದೊಡ್ಡದು ಮಾಡಿದ್ದು ನಾನು. ಯಪ್ಪ, ನಮ್ಮ ಮನೆಗೆ ಇನ್ನು ನಾವು ಐಟಮ್ಸ್ ತರಿಸ್ತೀವಿ ಅಂದ್ರೆ ಇನ್ನು ಪ್ಲಾನ್ ಎಲ್ಲ ಇದೆ ನಂಗೆ. ಆ ಪಾಟ್ಸ್ ಬೀಳಿಸ್ತಾನೆ, ಈಗ ಬೀಳ್ತಾನೆ.
No.
ತಗೋಬಿಡ್ತು ಹೋಗ್ಬಿಡ್ತು ನೋಡು.
ಇವ್ರನ್ನ ಇಬ್ರು ಇಟ್ಕೊಂಡು ನಾನು ಬ್ಲಾಗ್ ಮಾಡ್ದಂಗೆ ಗುರು.
Ah,
ಸುಮ್ಮನಿರು, ಏನಾಗಲ್ಲ, ಅವ್ನು ಆಟ ಆಡ್ತಾ ಇದ್ದಾನೆ. ನಮ್ಮ ಅಥರ್ವಂಗೆ ಆರ್ಯ ಅಂದ್ರೆ ಎಷ್ಟಿಷ್ಟ ಅಂದ್ರೆ, ಆರ್ಯ ನಂಗೆ ಪ್ರೀತಿ ಕೊಡ್ತಾನೆ ಅಂತಾನೆ. ಅಥರ್ವ, ನೀನ್ ಹೂ ಮಮ್ಮಿ ಅಂತ ಹೇಳ್ತಿದ್ದಲ್ಲ, ಅದೇಳು, ನಿಂಗೆ ಆರ್ಯ ಅಂದ್ರೆ ಇಷ್ಟನಾ?
Oh, mommy.
ಹೂ ಮಮ್ಮಿ.
ಕೊಟ್ಬಿಡು, ಅವನಿಗೊಂದೆರಡು ಕೊಡು, ಆಟ ಆಡಲಿ ಇಟ್ಕೊಂಡು.
ಅವನು ಆಟ ಆಡ್ಲಿಕ್ಕೆ ಕೊಡಪ್ಪ, ಏನಾಗಲ್ಲ.
ಇದು ಆ್ಯಕ್ಚುಲಿ ಈ ಥರದ್ದು ಇತ್ತಲ್ಲ ನಮ್ಮ ಮನೆ, ಪುನಃ ಅದೇ ಥರ ತರ್ಸಿದ್ರಾ?
ಇಲ್ಲ, ಅದು ನಮ್ಮನೇಲಿ ಇದ್ದಿದ್ದು ಇನ್ನೂ ದೊಡ್ಡದಲ್ವಾ?
ಹ್ಞೂ, ಹಾಕು.
ಅಯ್ಯೋ.
ಎಲ್ಲ ಸ್ಮಾಲ್ ಸ್ಮಾಲ್ ಇದೆ ಅಲ್ವಾ? ನಾನು ಇಷ್ಟೇ ಬುಕ್ ಮಾಡಿದ್ದು ಆ್ಯಕ್ಚುಲಿ.
ಹ್ಞೂ,
ಇದು ಇನ್ನೂ ದೊಡ್ಡದಾಗಿದ್ರು ಆಗ್ತಾ ಇತ್ತು, ಚಿಕ್ಕದಾಗೋಯ್ತು ಸ್ವಲ್ಪ.
Bibi, bibi, mama, mama,
ಇದು ಅರ್ಧ ಕೆಜಿ ಅಷ್ಟು ಸ್ಟೋರ್ ಆಗುತ್ತೆ.
ನಾನು ಇದನ್ನು ನೋಡ್ಬಿಟ್ಟೆ ಇದು ಮಾಡಿದ್ದು, but quality ಚೆನ್ನಾಗಿದೆ ಅಲ್ವಾ?
mama, mo, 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 mo,
ಹ್ಞೂ, ಇದೇ ಸೇಮ್ ಇತ್ತು ನಮ್ಮದು ಡಿಸೈನ್. ಇಲ್ಲಿ ಬಂದಿತ್ತು, ದೊಡ್ಡದಿತ್ತು.
ದೊಡ್ಡದು ಇನ್ನೂ ಇದ್ದಿದ್ದು, ದೊಡ್ಡದು ಅದೊಂದು 4-5 ಬಾಕ್ಸ್ ಇತ್ತು ಅಷ್ಟೇ. ಅದಕ್ಕೆ ಸ್ವಲ್ಪ ಎಲ್ಲ ಒಂದೇ ಥರ ಇಡೋಣ ಅಂತ ಅಂದ್ಬಿಟ್ಟು ಅಷ್ಟೇ.
ಎಲ್ಲ ಕೆಲಸ
ಆಯಿಲ್ ಕಂಟೈನರ್ದು ಇಷ್ಟ ಆಯಿತು. ಇರಿ, ಬ್ಯಾಂಗಲ್ ತೊಗೊಬತ್ತೀನಿ, ಆ ಡಿಸೈನ್ ತೋರ್ಸೋಣ.
No, no.
ಕಿಚನ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಇವತ್ತು ಸಂಡೇ ಫ್ರೀ ಆಗಿದ್ದೀವಿ.
ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಇವರಿಬ್ರು ಮೇಂಟೈನ್ ಮಾಡೋದೇ ಆಗುತ್ತಾ?
ಎಲ್ಲೇ ಫ್ರೀ, ಇವರಿಬ್ಬರನ್ನ ಮೇಂಟೈನ್ ಮಾಡೋದೇ.
ಸ್ವಲ್ಪ ಹೊರಗಡೆ ಹೋಗೋದು ಇವತ್ತು ಪ್ಲ್ಯಾನ್ ಇದೆ. ನೋಡೋಣ ಹೆಂಗಾಗುತ್ತೆ ಏನೋ. ಟೈಮ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದರೆ ಆಗಲ್ಲ.
ಇನ್ನೊಂದಿಲ್ಲ.
ಸೊ ಮೇನ್ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಆ ಡಿಸೈನ್ ತೋರ್ಸೋಣ ಅಂತ ತೊಗೊಂಬರ್ತೀನಿ.
ಆರ್ಯ,
ಇಲ್ಲ ಪಪ್ಪ, ಎಷ್ಟು ತಪ್ಪೈತೆ. 1 2 3 4, 1 2 3, 1 2 3.
ಏಯ್, 1 2 3 4 ಆದಮೇಲೆ 5 6 7 8.
ಏ ಇಲ್ಲಿ ಒಡ್ದೋಗುತ್ತೆ ಅದೆಲ್ಲ. ನಿಮ್ಮ ಹತ್ರ ಅದು ಏನು ಮೇಂಟೈನ್ ಮಾಡೋದೋ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದು ಬ್ಯಾಂಗಲ್ಸ್ ಡಿಸೈನ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ. ಇದು ಆ್ಯಕ್ಚುಲಿ ನಾನು ಯಾವ ಥರ ನನಗೆ ಡಿಸೈನ್ ಬಗ್ಗೆ ಸಿಕ್ಕಿದ್ದು ಅಂತ ಅಂದರೆ, ಹೀಗೆ ಬ್ಯಾಂಗಲ್ ಡಿಸೈನ್ ಅಂತ ಸರ್ಚ್ ಮಾಡಿದಾಗ ನಾನು ಯಾವುದನ್ನೇ ಒಂದನ್ನು ಹಾಕೋಬೇಕಾದ್ರೂ.
ಆ್ಯಕ್ಚುಲಿ Ramya ಸ್ವಲ್ಪ ಸಣ್ಣ ಆಗ್ಬಿಟ್ಟಿದ್ದಾರೆ.
ಸಣ್ಣ ಆಗಿದ್ದೀನಿ ನಾನು.
ಹಾಂ, ಅದೀಗ ಇಲ್ಲಿವರೆಗೆ ಬರ್ತಾ ಇದೆ.
ಆಲ್ಮೋಸ್ಟ್ 4 ಕೆಜಿ ಸಣ್ಣ ಆಗಿದ್ದೀನಿ.
ಬಳೆ ಆರ್ಡರ್ ಕೊಟ್ಟಾಗ ಸ್ವಲ್ಪ ದಪ್ಪ ಇದೆ ಅನ್ಸುತ್ತೆ.
ದಪ್ಪ ಇದೆ. ಇದು ನಾನು ನಿಮಗೆ ತೋರ್ಸಿರ್ಲಿಲ್ಲ. ಇದು ಅವಾಗಲೇ ಆರ್ಡರ್ ಕೊಟ್ಟು ಅವಾಗಲೇ ಮಾಡಿಸ್ಕೊಂಡು ಬಂದಿದ್ದು. ಬಟ್ ನಾನು ಇವಾಗ ಹಾಕೊಂಡೆ, ಬಟ್ ನಾನು ಬೇಜಾನ್ ಸಣ್ಣ ಆಗ್ಬಿಟ್ಟಿದ್ದೀನಿ.
ಇವಾಗ ಹಾಕೊಂಡ್ರೆ ಸ್ವಲ್ಪ ಜಾಸ್ತಿ ಹಿಂದೆ ಹೋಗ್ತಾ ಇದೆ.
ಈ ಬಳೆ ಇಲ್ಲಿ ತನಕ ಹೋಗುತ್ತೆ.
ಆವಾಗ ಇಲ್ಲಿ ತನಕ ಬರ್ತಾ ಇತ್ತು.
ಇಷ್ಟು ಇಷ್ಟು ಬಂದ್ರೆ ಚೆನ್ನಾಗಿರುತ್ತೆ.
ಎಷ್ಟು ದಪ್ಪ ಸಣ್ಣಾಗಿದೆಯಾ ಅದು?
ಈಗ ಸ್ವಲ್ಪ ದೊಡ್ಡದೇ ಇದೆ. ಫ್ಯೂಚರಲ್ಲಿ ಯಾರು ಗೊತ್ತು ದಪ್ಪ ಆದ್ರೆ. ಸೊ ಈ ಡಿಸೈನ್ ನಾನು ಸರ್ಚ್ ಮಾಡಿ ಯಾವುದೇ ಡಿಸೈನ್ ಆರ್ಡರ್ ಕೊಟ್ರು ಕೊಡ್ಬೇಕಂದ್ರು, ಅಥರ್ವ ಮಮ್ಮಿ ಸ್ವಲ್ಪ ಮಾತಾಡ್ತಿದ್ದಾರೆ, ಯಾಕಂದ್ರೆ ಅಲ್ಲಿ ನೋಡೋರಿಗೆ ಡಿಸ್ಟರ್ಬ್ ಆಗುತ್ತೆ, ಹಿಂಸೆ ಅನ್ಸುತ್ತೆ.
ಎಲ್ಲ ಎಲ್ಲ ಬೀಳಿಸ್ತಾನೆ ಕಣೋ ಆರ್ಯ.
ಆಯ್ತಾ? ಗಲಾಟೆ ಮಾಡ್ಬೇಡಿ ಆಯ್ತಾ? ಹಾ, ಓಕೆನಾ?
ನಾನು ಮಾಡ್ತೇನೆ.
ನಾನ್ ಮಾತಾಡಾದ್ಮೇಲೆ ನೀನ್ ಮಾತಾಡು, ಓಕೆನಾ?
ಹ್ಮ್.
ಆಯ್ತಾ? ಬೇಜಾರ್ ಮಾಡ್ಕೋಬೇಡ ನೀನು.
ಹಾ.
ಓಕೆ. ಯಾವ್ದಾದ್ರು ಒಂದು ಡಿಸೈನ್ ಕೊಡ್ಬೇಕಾದ್ರೆ ನಾನು ಸರ್ಚ್ ಮಾಡ್ತೀನಿ ಮಾಡ್ತೀನಿ, ಎಷ್ಟು ಸರ್ಚ್ ಮಾಡಿರ್ತೀನಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇನು ಕತೆ?
ಬರೀ ನಿಂತ್ಕೊಳ್ಳೋದು, ಅವ್ನು ನಡ್ದಾಡ್ಬೇಕು ಇವಾಗ.
ನಿಂತ್ಕೊಬಿಡೋದು ತಿರ್ಗೋದು, ನಿಂತ್ಕೊಬಿಡೋದು ತಿರ್ಗಿ ನೋಡೋದು, ಏನು ಓಡಾಡಕ್ಕೆ ಬರುತ್ತೆ ಅಂತ ಅವನು.
ಸಿಕ್ಕಾಪಟ್ಟೆ ಸರ್ಚ್ ಮಾಡಿರ್ತೀನಿ. ಆ್ಯಂಡ್ ಫೈನಲಿ ಒಂದು ಒಳ್ಳೆ ಡಿಸೈನ್ ಸಿಗುತ್ತೆ, ಹುಡುಕ್ದಷ್ಟು ಚೆನ್ನಾಗಿರೋ ಡಿಸೈನ್ ಸಿಗುತ್ತೆ. ಸೊ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದು. ಇದು ನೀವು ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ. ಸೊ ನಾನು ರೆಗ್ಯುಲರ್ ಆಗಿ ದೀಪಕ್ ಜ್ಯುವೆಲ್ರಿಲೇ. ಮತ್ತೆ ಅಲ್ಲಿ ಇನ್ನೊಂದೇನಂತ ಅಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿ ಮಾಡ್ಕೊಡ್ತಾರೆ, ಅಷ್ಟು ಎಕ್ಸಾಕ್ಟ್ ಆಗಿ ನಾನು ಏನು ಡಿಸೈನ್ನ ಕಳ್ಸಿರ್ತೀನೋ ಅಷ್ಟು ಎಕ್ಸಾಕ್ಟ್ ಆಗಿ ಇರುತ್ತೆ.
ಇವಾಗಿನ ಚಿನ್ನದ ರೇಟಲ್ಲಿ ಮಾಡಿಸ್ಕೊಳಕ್ಕಾಗಲ್ಲ. ನಾವು ಹೆಚ್ಚು ಕಡಿಮೆ ಇದು ಯಾವಾಗ
ತುಂಬಾ ಕಷ್ಟ ಇದು. ಅವಾಗಲೇ ನಾನು ಮಾಡಿಸಿರೋಂಥದ್ದು. ಸೊ ಹಾಕೊಂಡಿರ್ಲಿಲ್ಲ ಅಷ್ಟೇ ನಾನು.
ಅಂದರೆ ಅರೌಂಡ್ 9,000 ಒಳಗಡೆ ಇದ್ದಾಗ ಮಾಡಿಸಿದ್ದು ನಾವು.
ನೋಡಿ ಇದು ಡಿಸೈನ್ ನೋಡಿ, ಇದು ಈ ತರ ಬರುತ್ತೆ ಅಥರ್ವಾ. ಸೊ ಈ ಬ್ಯಾಂಗಲ್ ಇದಿದೆಯಲ್ಲ, ಇದು ಸಿಂಗಲ್ ಬ್ಯಾಂಗಲ್ ಏನೇ ನಿಮ್ಗೆ 3 ಲೇಯರ್ಸ್ ಬರುತ್ತೆ. ಅಂಡ್ ಮಧ್ಯ ಮಧ್ಯ ಈ ತರ ಡಿಸೈನ್ ಇರುತ್ತೆ.
ತುಂಬ ಚೆನ್ನಾಗಿದೆ ಬಳೆ.
ಇದು ಹಾಕೊಂಡಾಗ ನಿಜವಾಗ್ಲೂ ಯಾರ ಕೈಯಲ್ಲಾದ್ರೂ ಇದು ಇದ್ರೆ ನಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ ಇದು ನೋಡಿದಾಗ. ಮತ್ತೆ ನನಗೇನು ಅಂತ ಅಂದ್ರೆ ಈಗ ಆಂಟಿಕ್ ಅಲ್ಲೂ ಆಲ್ರೆಡಿ ಇದೆ ಅಲ್ವಾ, ಅದು ಏನೇ ಆಂಟಿಕ್ ಅಲ್ಲಿ ಬ್ಯಾಂಗಲ್ಸ್ ಹಾಕೊಂಡ್ರು ಈ ತರ ಬ್ಯಾಂಗಲ್ಸ್ ನ ಹಾಕೊಂಡಾಗ ತುಂಬಾನೇ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅಂತ ಅನ್ನಿಸ್ತು. ಸೊ ಈ ತರನು ಇರ್ಲಿ ಅಂದ್ಬಿಟ್ಟು ಮಾಡಿಸಿದ್ದು. ನೋಡಿ 3 ಲೇಯರ್ಸ್ ಇದು ಒಂದೇ ಕೈಗೆ ಹಾಕೊಂಡ್ರಂತೂ ಇನ್ನೂ ಒಂಥರ ಫುಲ್ಲು ಚೆನ್ನಾಗಿ ಕಾಣುತ್ತೆ. ಫುಲ್ ಒಂದು ಅರ್ಧ ಡಜನ್ ಬಳೆ ಹಾಕಿದೀವಿ ಅನ್ನೋ ತರ ಕಾಣಿಸುತ್ತೆ ಇದು ಒಟ್ಟಿಗೆ ಈ ತರ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಈ ಡಿಸೈನ್ ನಿಮ್ಗೆ ಏನಾದರೂ ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ತೊಗೋಬೋದು. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬಾ ಪರ್ಫೆಕ್ಟಾಗಿ ಮಾಡಿಕೊಡ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಇದು ಸ್ವಲ್ಪ ನಾನು ಹೇಳಿದ್ನಲ್ಲ, ಈಗ ನಾನು ಸಣ್ಣ ಆಗಿರೋದ್ರಿಂದ ನನ್ನ ಮುಂಗೈನೂ ಸ್ವಲ್ಪ ಸಣ್ಣನೇ ಇದೆ, ಹಾಗಾಗಿ ಹಾ, ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತು.
ನಾವು ಆಚೆ ಹೋಗಿರ್ತೀವಿ, ಸ್ವಲ್ಪ ಬಿಸಿಲು ಕಾಯಿಸ್ತಾ ಅವರಿಬ್ರು ನಡಿ, ಬಿಸಿಲು ಬಿಸಿಲಲ್ಲಿ ಕೂತ್ಕೊಳ್ಳಿ. ಬಿಸಿಲಲ್ಲಿ ಕೂರೋಣ ನಟ್ರಿ ಇಲ್ಲಿ ಸ್ವಲ್ಪ ಹೊತ್ತು.
ಬಟ್ ನಂಗೆ ಏಯ್ ಸ್ಟ್ಯಾಂಡ್ ಬಿಡ್ತೀಯ ಆರ್ಯ ಆರ್ಯ ಆರ್ಯ.
ಅರ್ಯಾನಿಂದ ಮಯ ಬಿಡಪ್ಪ.
ನೀನ್ ತಮ್ಮಯ್ಯ ಬಿಡು.
ಸೊ ಇದು ಇನ್ನು ಎಷ್ಟು ಗ್ರಾಮ್ಸ್ ಇದೆ ಅಂತ ನೆಕ್ಸ್ಟ್ ಕ್ವಶನ್ ಕೇಳ್ತೀರಾ.
ನಡ್ರ ನಡ್ರ.
ಆ್ಯಕ್ಚುಲಿ ಇದು ಬಂದು 45 ಗ್ರಾಮ್ಸ್ ಇದೆ. ನೀವು ಇನ್ನೂ ಜಾಸ್ತಿ ಬೇಕಂದ್ರೂ ಮಾಡಿಸ್ಕೊಬೋದು, ಚೆನ್ನಾಗಿ ಬರುತ್ತೆ. ಸೊ ಇಷ್ಟು ಸಾಕು ಅಂತ ಅನ್ಕೋತೀನಿ ಇನ್ಫಾರ್ಮೇಷನ್ನು. ಇನ್ನೊಂದ್ಸಲ ನೀಟಾಗಿ ನೋಡ್ಕೊಬಿಡಿ, ಯಾಕಂದರೆ ಆಮೇಲೆ ನನಗೆ ಇನ್ಸ್ಟಾದಲ್ಲಿ ಬಂದು ಕೆಲವರು ಫೋಟೋಸ್ ಕೇಳ್ತಾ ಇರ್ತೀರಾ. ಸೊ ಅದಕ್ಕೆ ನಾನು ನೀಟಾಗಿ ತೋರಿಸಿದ್ದೀನಿ. ಇದು ಒಂದು ದೀಪಕ್ ಜ್ಯುವೆಲ್ಸಲ್ಲೇ ಮಾಡಿಸ್ಕೊಂಡಿರೋದು. ನೀವು ಯಾರಾದರೂ ಮಾಡಿಸ್ಕೋಬೇಕಂದ್ರೆ ಇದೊಂದು ಸ್ಕ್ರೀನ್ಶಾಟ್ ತೆಗೆದು ಬೇಕಿದ್ರೆ ನೀವು ಅವರಿಗೆ ಕಳಿಸ್ಕೊಟ್ರೆ ಅವರು ಮಾಡಿಸ್ಕೊಡ್ತಾರೆ. ಸೊ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಮತ್ತೆ ನಾನು ಹೇಳಿರ್ತೀನಿ ಎಷ್ಟು ಗ್ರಾಮ್ಸ್ ಅಂತ, ಮತ್ತೆ ಕಮೆಂಟ್ ಮಾಡಿರ್ತೀರಾ. ಆ್ಯಕ್ಚುಲಿ ಅದು 45 ಗ್ರಾಮ್ಸ್ ಇದೆ. ಅದು ಕೇಳಿದ್ರಲ್ಲ ಸುಮಾರು ಸಲ, ನಾನು ತೋರಿಸ್ತೀನಿ ನನ್ನ ಬ್ಲಾಗಲ್ಲಿ ಅಂತ ಹೇಳಿದ್ನಲ್ಲ, ತೋರಿಸಿರ್ಲಿಲ್ವಲ್ಲ, ಹಾಗಾಗಿ ಹೇಳಿದ್ನಲ್ಲ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ, ತೋರ್ಸೋಣ ಅಂದ್ಬಿಟ್ಟು ತೋರಿಸ್ದೆ ಅಷ್ಟೇ. ಇವತ್ತು ಬೇಜಾನ್ ಕೆಲಸಗಳಿದೆ, ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಬೇಕು ಅಂತ ಇದ್ದೀನಿ. ಇದೊಂದು ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಇವತ್ತಿಂದು ಡೈಲಿ ರೂಟೀನ್ ಹೇಗಿತ್ತು ಅಂತ ಶೇರ್ ಮಾಡ್ತೀನಿ. ಸ್ವಲ್ಪ ಬೇರೆ ಬೇರೆ ಕೆಲಸಗಳಿರೋದ್ರಿಂದ ಈ ವ್ಲಾಗ್ನ ಈಗ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ಇದನ್ನೆಲ್ಲ ಜೋಡಿಸ್ಕೊಬೇಕು, ಅದು ಯಾವಾಗ ಮಾಡ್ಕೊತೀನೋ ಏನು ಕತೆನೋ ನನಗೆ ಗೊತ್ತಿಲ್ಲ. ನಿದ್ರೆನೇ ಸಾಕಾಗ್ತಿಲ್ಲ ನನಗೆ, ಆ ಥರ ಆಗ್ಬಿಟ್ಟಿದೆ ಇವಾಗ. ಒಂಥರ ಲೈಫು ಫುಲ್ಲು ಬ್ಯುಸಿ ಆಗ್ಬಿಟ್ಟಿದೆ. ಒಂಥರ ಬ್ಯುಸಿ ಆಗಿದ್ರೇ ಚಂದ ಲೈಫಲ್ಲಿ. ಯಾವುದ್ರ ಬಗ್ಗೆನೂ ಯಾರ ಬಗ್ಗೆನೂ ನಮಗೆ ತಲೆ ಕೆಡ್ಸ್ಕೊಳ್ಳೋಕ್ಕೂ ಪುರ್ಸೊತ್ತಿರಲ್ಲ, ನಮ್ಮ ಕೆಲಸ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಇರಲ್ಲ, ಇನ್ನು ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದೆಲ್ಲಿ. ಆಮೇಲೆ ಇದು ಸೀರೆದೆಲ್ಲ ಅಕ್ಕನ ಮನೆಗೆ ಶಿಫ್ಟ್ ಮಾಡಿದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು, ಇಲ್ಲ ನಿಜ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡೋದು. ಈಗ ಬೇರೆ ಬೇರೆ ಕೆಲಸ, ಅದು ಕಾರು ಅದು ಇದು ಕಾರ್ ಡೆಲಿವರಿ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಸ್ವಲ್ಪ ಆ ಕಡೆಗೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ Naveen. ನೋಡೋಣ, ಅದನ್ನು ಎಲ್ಲ ಮಾಡೋಣ. ಮತ್ತು ಕಾರ್ ತೊಗೊಂಡಾದ್ಮೇಲೆ ಮನೆ ದೇವರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಅದು ಕ್ರಿಸ್ಟ ತೊಗೊಂಡಾದ್ಮೇಲೆ Naveen ಹೋಗಿ ಬಂದರು, ಇನ್ನು ಈಗ ಹೋಗೋಕ್ಕಾಗೇ ಇಲ್ಲ, ಅದಕ್ಕೂ ಟೈಮ್ ಬರಬೇಕು ಟೈಮು. ನಾನು ಮನೆ ದೇವ್ರಿಗೆ ಹೋಗಿ ಸುಮಾರು ದಿನಗಳಾಗಿದೆ, ಆಲ್ಮೋಸ್ಟ್ ಒಂದು 2-3 ತಿಂಗಳಾಯಿತು. ಏನೋ ಒಂಥರ ಸಮಾಧಾನ ಮನೆ ದೇವ್ರಿಗೆ ಹೋದರೆ. ಒಂದು ಗಾದೆನೇ ಇದೆ, ಇದೇನು ಮನೆ ದೇವ್ರು ಬಿಟ್ಟರೆ ಮನೆ ಹಾಳು ಅಂತ. ಸೊ ಮನೆ ದೇವ್ರಿಗೆ ಅವಾಗ ಅವಾಗ ಹೋಗಿ ಬರ್ತಾ ಇರಬೇಕು. ನೋಡೋಣ, ಅದಕ್ಕೂ ಎಲ್ಲ ಪ್ಲ್ಯಾನ್ ಮಾಡಿ ಒಂದಿನ ಹೋಗ್ತೀನಿ. ಸೊ ಸದ್ಯಕ್ಕೆ ನಾನು ಈಗ ಈ ವ್ಲಾಗ್ನ ಎಂಡ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತಿನ ರೂಟೀನ್ ಹೇಗಿತ್ತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ನನಗೆ ಸೊ ಒಂದಿಬ್ಬರು ಮೂರು ಜನ ಇನ್ಸ್ಟಾದಲ್ಲೂ ಮೆಸೇಜ್ ಮಾಡಿದರು, ಬ್ಯಾಂಗಲ್ ಡೀಟೇಲ್ಸ್ ಕೊಡ್ತೀನಿ ಅಂದಿದ್ರಲ್ಲ Ramya, ಎಲ್ಲಿ ಕೊಡಲೇ ಇಲ್ಲ ಅಂತ. ಅದಕ್ಕೋಸ್ಕರ ಈ ವ್ಲಾಗ್ನ ನಾನು ಮಾಡಿದ್ದು. ಇನ್ನು ನನ್ನ ಹೇರ್ ಕೇರು ಇವತ್ತು ಮಾಡ್ಕೊಬೇಕು. ಸುಮ್ಮನೆ ಉದ್ದ ಬೆಳೀತಾ ಇದೆ, ಜೊತೆಗೆ ಅಷ್ಟೇ ಹೇರ್ ಫಾಲ್ ಕೂಡ ಆಗ್ತಾ ಇದೆ. ಇನ್ನು ಇದು ಕಲರ್ ಯಾವ ಥರ ಆಗಿದೆ ಅಂದರೆ ಬ್ಲ್ಯಾಕ್ ಇರೋದು ಈಗ ಫುಲ್ ಒಂಥರ ಕೆಂಚು ಕಲರ್ ಆಗ್ತಾ ಇದೆ. ಕೂದಲಿಗೆ ಕರೆಕ್ಟಾಗಿ ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ಲಿಲ್ಲ ಅಂದರೆ ಡ್ಯಾಂಡ್ರಫ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಮತ್ತು ಫ್ರೀ ಹೇರ್ ಬಿಟ್ರಂತೂ ಸ್ಪ್ಲಿಟ್ಸ್ ಆಗ್ತಾ ಹೋಗುತ್ತೆ ಜಾಸ್ತಿ ಗಾಳೀಲಿ ನಾವು ಜಾಸ್ತಿ ಓಡಾಡಿದ್ರೆ, ಫೀಲ್ಡು ಅದು ಇದು ಅಂತ ಹೋದಾಗ. ಸೊ ಸ್ವಲ್ಪ ಜಡೆ ಹಾಕೊಳ್ಳೇಬೇಕು. ಸ್ಕೂಲ್ಗೆ ಹೋದಾಗ ಸೀರಿಯಸ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ಕೂದಲು ಬಾ ಒಂಥರ ಕಲರ್ ಇರ್ಬೋದು ಕೂದಲುದು, ಡಾರ್ಕ್ ಇದ್ದು ಒಂಥರ ಉದ್ದಕ್ಕೆ ಎಷ್ಟು ಚೆನ್ನಾಗಿತ್ತು. ನಮ್ಮಮ್ಮ ನಮ್ಮ ಕೂದಲು ನೋಡ್ಕೊಬೇಕಾದ್ರೆ ಇವಾಗಂತೂ ನಮಗೆ ನಾವು ಟೈಮ್ ಕೊಟ್ಕೊಳಕ್ ಆಗ್ತಿಲ್ಲ ಅಂತ ಅನ್ನಿಸ್ತಿದೆ ಸೀರಿಯಸ್ಲಿ. ಒಂಥರ ಸೆಲ್ಫ್ ಕೇರ್ ಅನ್ನೋದೇ ಹೊರ್ಟೋಗ್ಬಿಟ್ಟೈತೆ ನನಗೆ ಒಂಥರ ಫುಲ್. ಮೊದಲೇ ನಂದು ಡ್ರೈ ಸ್ಕಿನ್ನು, ನಾನು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಳ್ಳೇಬೇಕು. ಅದು ಏನೂ ಮಾಡ್ಕೊಳಕ್ಕಾಗ್ತಿಲ್ಲ. ಸ್ಕಿನ್ ಕೇರ್ ಇರ್ಬೋದು, ಹೇರ್ ಕೇರ್ ಇರ್ಬೋದು, ಅದೇನೂ ಮಾಡ್ಕೊಳಕ್ಕಾಗ್ತಿಲ್ಲ. ಮಕ್ಕಳು ಅವ್ರಿಗೆ ತಿನ್ಸು, ಅವ್ರನ್ನ ಮಲಗಿಸು, ಅವ್ರನ್ನ ರೆಡಿ ಮಾಡು. ಈಗ ಅಥರ್ವನ್ಗೂ ದಸರಾ ಹಾಲಿಡೇಸ್ ಇತ್ತು. ಒಂಥರ ಸ್ವಲ್ಪ ನಾನು ಯಾವಾಗಲೂ ವ್ಲಾಗಲ್ಲಿ ಇದನ್ನೇ ಹೇಳ್ತಾ ಇರ್ತೀನಿ, ಕೆಲವ್ರಿಗೆ ಬೋರ್ ಅಂತ ಅನ್ಸ್ಬೋದು, ಬಟ್ ಫ್ಯಾಕ್ಟ್ ಅದು. ನನ್ನ ಲೈಫಲ್ಲಿ ಈಗ ಅಟ್ ಪ್ರೆಸೆಂಟ್ ನನ್ನ ರುಟೀನ್ ಹೆಂಗೆ ಹೋಗ್ತಾ ಇದೆ, ನನಗೆ ಹೆಂಗೆ ಅನ್ನಿಸ್ತಿದೆ ಅನ್ನೋದನ್ನ ಶೇರ್ ಮಾಡ್ಕೊತಿದ್ದೀನಿ ಅಷ್ಟೇ. ಬೇಜಾರು ಮಾಡ್ಕೊಬೇಡಿ, ಏನು Ramya ಯಾವಾಗಲೂ ನನ್ನ ಬ್ಯುಸಿ ಅದು ಇದು ಅಂತ ಇರ್ತಾರೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ನಮಗೆ ನಮ್ಮ ಲೈಫಲ್ಲಿ ಏನು ನಡೀತಾ ಇರುತ್ತೆ ಅದನ್ನಲ್ವ ಹೇಳ್ಕೊಬೇಕು. ಹಾಗಾಗಿ ಬೇರೆ ಸ್ವಲ್ಪ ನೀವು ನೋಡಿರ್ಬೋದು, ರೀಲ್ಸು ಅಷ್ಟೇ ಅಷ್ಟೊಂದೆಲ್ಲ ಮಾಡೋಕ್ಕೆ ಆಗ್ತಿಲ್ಲ. ಎಲ್ಲದಕ್ಕೂ ಬೇಕಾಗಿರೋದು ಟೈಮು. ಟೈಮೇ ಇಲ್ಲ ಅಂತ ಅಂದಾಗ ಎಷ್ಟಾಗುತ್ತೆ ಅಷ್ಟು ಮಾಡಬೇಕಲ್ವಾ. ಸೊ ಓಕೆ, ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಮತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಇನ್ನೂ ಏನೇನೋ ಕೆಲಸಗಳಿದೆ. ನಾನು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.